ನಮಸ್ತೆ ವೀಕ್ಷಕರೇ, Class One news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ನಾಲ್ಕನೇ ವಾರ್ಡ್ ಕೆರೆಕೋಡಿ ರಸ್ತೆಯಲ್ಲಿ ಶ್ರೀ ಬಾಲ ಬೆನಕ ಗೆಳೆಯರ ಬಳಗದ ವತಿಯಿಂದ ಹತ್ತನೇ ವರ್ಷದ ವಿನಾಯಕ ಮಹೋತ್ಸವ ಹಾಗೂ ವಿಶೇಷ ಗಂಧಪುಷ್ಪ ಕಾರ್ಯಕ್ರಮ ನಡೆಯಿತು. ಪ್ರತಿ ವರ್ಷದಂತೆ ವಿಶೇಷ ಹೂವಿನ ಅಲಂಕಾರ, ತೀರ್ಥಪ್ರಸಾದ ವಿನಿಯೋಗ, ಆಗಮಿಸಿದ ಗಣ್ಯ ಅತಿಥಿಗಳಿಗೆ ಸನ್ಮಾನ ಸಹ ನಡೆಯಿತು. ಅತಿಥಿಯಾಗಿ ಆಗಮಿಸಿದ್ದ ಎಸ್ಆರ್ಎಸ್ ದೇವರಾಜ್, ಅಕ್ಷತಾ ಚಾರಿಟಬಲ್ ಟ್ರಸ್ಟ್ ಚಿಕ್ಕಬಳ್ಳಾಪುರ ಇವರು ಮಾತನಾಡಿ, ಶ್ರೀ ಬಾಲ ಬೆನಕ ಗೆಳೆಯರ ಬಳಗದ ಅಧ್ಯಕ್ಷರಾದ ಜಿ ಸುರೇಶ್ ಅವರು ಹಾಗೂ ಅವರ ತಂಡ ಹತ್ತು ವರ್ಷಗಳಿಂದ ವಿನಾಯಕ ಮಹೋತ್ಸವ ನಡೆಸಿಕೊಂಡು ಬರ್ತಿದ್ದು, ಪ್ರತಿ ವರ್ಷ ಒಂದೊಂದು ರೂಪದಲ್ಲಿ ಗಣಪತಿಯನ್ನ ಇಟ್ಕೊಂಡು ಬರ್ತಿದ್ದು, ಅದರಂತೆ ಈ ವರ್ಷ ವಿಶೇಷವಾಗಿ ಶ್ರೀ ವೆಂಕಟರಮಣ ಸ್ವಾಮಿ ರೂಪದ ಗಣಪನನ್ನ ಇಟ್ಟಿರೋದು ತುಂಬಾ ಶ್ಲಾಘನೀಯ. ಇವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ನೆಮ್ಮದಿ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಅಂತ ತಿಳಿಸಿದರು.
ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳು. ಈ ಪ್ರತಿ ವರ್ಷ ಹತ್ತನೇ ವರ್ಷ ಇದು. ಪ್ರತಿ ವರ್ಷ ಒಂದು ಒಂದೊಂದು ವಿಚಾರಗಳನ್ನ ವಿಶೇಷವಾಗಿ ಆಯೋಜನೆ ಮಾಡಿ ಬರ್ತಾ ಇದ್ದಾರೆ. ಹತ್ತನೇ ವರ್ಷದ್ದು ವಿಚಾರ ಏನಂದ್ರೆ, ವಿಷಯ ಏನಂತಂದ್ರೆ, ಗಣಪತಿನ ವಿಷ್ಣು ರೂಪದಲ್ಲಿ ತೋರಿಸಿರ್ತಕ್ಕಂಥದ್ದು. ಎಲ್ಲಾನು ನಾವು ನಮ್ಮ ಮನಸ್ಸಲ್ಲಿ ಯಾವ ರೀತಿ ನಾವು ಕಲ್ಪನೆಯನ್ನು ಮಾಡ್ಕೊತೀವಿ, ಆ ರೀತಿ ಗಣಪತಿ ನಾವು ನೋಡ್ಬೋದು. ಯಾಕಂದ್ರೆ ವಿದ್ಯೆ ಕೊಡ್ತಕ್ಕಂಥ ಆ ಒಂದು ಸಿದ್ಧಿವಂತ ಅಂತ ಹೇಳಿ ಎಲ್ಲ ವಿಚಾರಗಳಲ್ಲಿ ಎಲ್ಲ ಒಂದು ಏನೇ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅಂದ್ರೆ ಗಣಪತಿಗೆ ಮೊದಲನೇದಾಗಿ ಆದ್ಯತೆ ಕೊಡಬೇಕು ಅಂತೇಳಿ ಪುರಾಣಗಳಿಂದನೂ ಬಂದಿರತಕ್ಕಂಥದ್ದು. ಇವಾಗೂ ಅಷ್ಟೇ, ಯಾವುದೇ ಒಂದು ವಿಶೇಷವಾಗಿ ಕಾರ್ಯಕ್ರಮಗಳು ಮಾಡ್ಬೇಕಂದ್ರೂ ಗಣಪತಿಗೆ ಪೂಜೆ ಮಾಡಿ ನಂತರ ಎಲ್ಲ ದೇವತೆಗಳಿಗೆ ಪೂಜೆ ಮಾಡುವಂಥ ವಿಶೇಷ ಏನಂತಂದ್ರೆ ಗಣಪತಿ ಮಾತ್ರನೇ. ಆ ವಿಚಾರದಲ್ಲಿ ನಮ್ಮ ಬಾಲ ಬಾಲ ಬೆನಕ ಗೆಳೆಯರ ಬಳಗ ವತಿಯಿಂದ ಇವತ್ತಿನ ದಿನ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಅದರಲ್ಲಿ ವಿಶೇಷವಾಗಿ ಎಲ್ಲ ಹೆಣ್ಮಕ್ಳಿಗೆ ಹಾಗೂ ಪುಟಾಣಿ ಮಕ್ಕಳಿಗೆ ಸಂಸ್ಕೃತಿ ವಿಚಾರಗಳನ್ನ ಕಲ್ಪನೆಯನ್ನ ನೋಡ್ಕೊಳ್ಳೋದಕ್ಕೆ ಗಣಪತಿಯನ್ನ ಯಾವ ರೀತಿ ನಾವು ನೋಡ್ಬೋದು, ವಿದ್ಯೆಯನ್ನ ಕೊಡುವಂತ ಕಲ್ಪನೆಗಳನ್ನ ಕೊಡುವಂತ ಗಣಪತಿ ನಮಗೆ ಕಲ್ಪಿಸ್ಲಿ, ಆರೋಗ್ಯ ಆಯುಷನ್ನ ಕೊಟ್ಟು ಕಲ್ಪಿಸ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು.
ಈ ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ರಾಮಚಂದ್ರಪ್ಪ, ಮುನಿ ಚಿನ್ನಪ್ಪ, ಸಿ ನಾರಾಯಣಪ್ಪ, ಸೀತಾರಾಮ್, ಶ್ರೀ ಬಾಲ ಬೆನಕ ಗೆಳೆಯರ ಬಳಗದ ಅಧ್ಯಕ್ಷ ಜಿ ಸುರೇಶ್, ಉಪಾಧ್ಯಕ್ಷ ಚಂದ್ರಣ್ಣ, ಕಾರ್ಯದರ್ಶಿ ಮಂಜುನಾಥ್, ಉದಯ್, ಪ್ರಕಾಶ್, ಅರುಣ್, ಭರತ್, ಮಧುಕುಮಾರ್, ಮೋಹನ್, ಸಂತೋಷ್, ಪ್ರಶಾಂತ್ ಇನ್ನೂ ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.